ನಾನು ಬಿಜೆಪಿಯಲ್ಲಿ ಈಗಲೂ ಇದ್ದೇನೆ, ತುರ್ತು ಬಿಜೆಪಿ ಸೇರುವ ಚಿಂತನೆ ಇಲ್ಲ. ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಇರುವುದು ತಪ್ಪು ಎಂದು ಮಾಜಿ ಸಚಿವ K.S.Eshwarappa ಮತ್ತೆ ಪುನರುಚ್ಚರಿಸಿದ್ದಾರೆ. ಹಿಂದೂ ಹೋರಾಟಗಾರರಿಗೆ ಮತ್ತು ಹಿಂದುತ್ವಕ್ಕೆ ನ್ಯಾಯ ಸಿಗಲಿ ಎಂದು ಚುನಾವಣೆಗೆ ನಿಂತಿದ್ದೆ. ರಾಯಣ್ಣ ಬ್ರಿಗೇಡ್ ಆರಂಭಿಸುವ ಚಿಂತನೆ ಇದೆ, ಇನ್ನು ನಿರ್ಧಾರ ಕೈಗೊಂಡಿಲ್ಲ ಎಂದು K.S.Eshwarappa ಹೇಳಿದರು.
ನನಗೆ ಅನ್ಯಾಯ ಆಗಿದೆ, ಇವತ್ತು ಹಿಂದೆನೂ ಅನ್ಯಾಯ ಮಾಡಿದ್ರು. ಯಾಕೆಂದರೆ ಮೂರ್ನಾಲ್ಕು ಥರದ ಅನ್ಯಾಯ. ಒಂದು ರಾಯಣ್ಣ ಬ್ರಿಗೇಡ್ ಮಾಡಿದಾಗ ಹಿಂದುಳಿದವರು ದಲಿತರು ದೊಡ್ಡ ಸಂಖ್ಯೆಯಲ್ಲಿ ಒಂದು ದೊಡ್ಡ ಸಂಘಟನೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಅದನ್ನು ಕೂಡ ಮಾನ್ಯ yadiyurappa ನವರು ಕೇಂದ್ರ ನಾಯಕ ಅಮಿತ್ ಶಾ ಹತ್ರ ಹೋಗಿ ಅದನ್ನು ನಿಲ್ಲಿಸಬೇಕು ಅಂತ ಹೇಳ್ಕೊಂಡು ಪ್ರಯತ್ನ ಮಾಡಿ ಅದನ್ನು ನಿಲ್ಲಿಸಿದ್ರು. ಇದಾದ ನಂತರ ನಾನು ಬಿ ಜೆ ಪಿ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಾನು ರಾಜ್ಯ ಅಧ್ಯಕ್ಷ ಆಗಬೇಕು ಅನ್ನೋಂಥ ಸಂದರ್ಭದಲ್ಲಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರಾಜ್ಯದ ಅಧ್ಯಕ್ಷ ಕೂಡ ಆಗಿದ್ದೆ. ಮೂರನೇದು, ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ನಾಳೆ ನಾಡಿದ್ರಲ್ಲಿ ನನಗೆ ಟಿಕೆಟ್ ಅನೌನ್ಸ್ ಮಾಡ್ತಾರೆ ಅನ್ನೋಂಥ ಸಂದರ್ಭದಲ್ಲಿ ದೆಹಲಿಯಿಂದ ಫೋನ್ ಬಂತು, ನೀವು ಮತ್ತು ಜಗದೀಶ್ ಶೆಟ್ಟರ್ ಚುನಾವಣೆ ನಿಲ್ಕೂಡ್ದು ಚುನಾವಣಾ ರಾಜಕಾರಣಕ್ಕೆ ಅಂದ ತಕ್ಷಣ ನಾನು ತಕ್ಷಣ ಒಪ್ಕೊಂಡು ಐದು ನಿಮಿಷಕ್ಕೆ ಪತ್ರ ಕಳಿಸಿದೆ. ಇದು ಪಕ್ಷದ ನನ್ನ ಬಗ್ಗೆ ಇದ್ದಂಥ ನಿಷ್ಠೆ, ಪಕ್ಷವೂ ಕೂಡ ನನ್ನ ಇದನ್ನು ಒಪ್ಕೊಂತ ಬಂತು. ಇದೆಲ್ಲವೂ ಕೂಡ ನನಗಾದಂಥ ಅನ್ಯಾಯ. ಇದಾದ ನಂತರ ಮೊನ್ನೆ ಲೋಕಸಭಾ ಸ ಚುನಾವಣಾ ಸಂದರ್ಭದಲ್ಲಿ ಮಾನ್ಯ yadiyurappa ನವರೇ ಸ್ವತಃ ಅವ್ರ ಹತ್ರ ಮನೆಗೆ ಹೋದಾಗ ನಾನು ಕಾಂತೇಶಿಗೆ ಎಂ ಪಿ ಟಿಕೆಟ್ ಕೊಡಿಸ್ತೇನೆ ಹಾವೇರಿಯಿಂದ, ಅಲ್ಲಿ ಹಾವೇರಿ ಓಡಾಟ ಮಾಡಿ ಗೆಲ್ಲಿಸ್ತೇನೆ ಅಂತ ಹೇಳಿ ಎರಡು ದಿನ ಇರೋಂಥ ಸಂದರ್ಭದಲ್ಲಿ ಅವನಿಗೆ ಟಿಕೆಟ್ ಕೊಡದೆ ಮೋಸ ಮಾಡಿದ್ರು. ಇದು ನನಗೆ ರಾಜ್ಯದಲ್ಲಿ ಮೋಸ ಆಗಿದೆ, ಅನ್ಯಾಯ ಆಗಿದೆ ಅಂತೇಳಿ ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ನನಗೆ ಫೋನ್ ಮಾಡ್ತಾನೆ ಇದ್ದಾರೆ. ಹಾಗಾಗಿ ಅವರೆಲ್ಲರದ್ದು ಅಪೇಕ್ಷೆ, ಈ ರೀತಿ ನಿಮಗೂ ಅನ್ಯಾಯ ಮಾಡಿದ್ದಾರೆ, ಕುರುಬರು ಸಮಾಜಕ್ಕೆ ಒಂದು ಸೀಟ್ ಕೊಟ್ಟಿಲ್ಲ, ಹಿಂದುಳಿದವರು ದಲಿತರು ಅಷ್ಟೇ ಅಲ್ಲ, ಎಲ್ಲ ಬಡವರು, ಅದು ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಎಲ್ಲ ಬಡವರಿಗೂ ನ್ಯಾಯ ಕೊಡೋದಕ್ಕೆ, ಅದೇ ರೀತಿ ಹಿಂದುಳಿದವರಿಗೆ ದಲಿತರಿಗೆ ನ್ಯಾಯ ಕೊಡೋದಕ್ಕಿನಲ್ಲಿ ಒಂದು ಸಂಘಟನೆ ಮಾಡಬೇಕು ಅನ್ನೋಂಥ ಒತ್ತಾಯ ನನಗೆ ಇಡೀ ರಾಜ್ಯದ ಎಲ್ಲ ಕಡೆಯಿಂದಲೂ ಬರ್ತಾ ಇದೆ.